ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಟ್ರಾಬೆರಿ ಗಿಡವನ್ನು ಹೇಗೆ ಗಿಡ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಗೆಲ್ಲುಗಳಿದೆ ಅಲ್ಲ, ಹಣ್ಣು ಬಿಡಲು ಒಂದು ಗೆಲ್ಲು ಹೊರಗಡೆ ಬರ್ತದೆ. ಆ ಗೆಲ್ಲಿಂದ ನಾವು ಇನ್ನೊಂದು ಗಿಡವನ್ನು ಮಾಡ್ಬೋದು. ಹೇಗೆ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಿದ್ದೇನೆ. ನನ್ನ ಗಿಡ ಅತಿ ಚಿಕ್ಕದಾದ್ರಿಂದ ನಿಮಗೆ ನಾನು ತೋರಿಸಲಿಕ್ಕೆ ತುಂಬ ಕಷ್ಟ ಆಗ್ತಾ ಉಂಟು, ಮತ್ತು ಕತ್ತಲೆ ಆಗಿದೆ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಮ್ಮೆ ನನ್ನ ಹತ್ರ ಕೇಳ್ಬೋದು, ಕಮೆಂಟ್ ಮಾಡ್ಬೋದು. ನೋಡಿ ಹೇಗಿದೆ ಅಂತ. ಈ ಗೆಲ್ಲಿಗೆ ನಾನು ಇನ್ನೊಂದು ಇದನ್ನು ಮಣ್ಣನ್ನು ಕಟ್ಟಿಬಿಟ್ಟು, ಗೆಲ್ಲಿಗೆ ಮಣ್ಣನ್ನು ಕಟ್ಟಿಬಿಟ್ಟು ಇನ್ನೊಂದು ಗಿಡವನ್ನು ನಾನು ಮಾಡ್ತೇನೆ. ನೋಡಿ, ಸ್ವಲ್ಪ ಮಣ್ಣು ತಗೊಳ್ತೇನೆ, ಇಷ್ಟು ಸಾಕಾಗ್ತದೆ, ಏನು ಜಾಸ್ತಿ ಬೇಕಾಗಲ್ಲ. ಬೇರೊಂದು ಬರಲಿಕ್ಕಷ್ಟೇ. ಬೇರು ಬಂದ ನಂತರ ಅದನ್ನು ದೊಡ್ಡ ಗಿಡದಿಂದ ಕಟ್ ಮಾಡಬೇಕು. ಹೀಗೆ ಫುಲ್ಲು ತೇವಾಂಶವಾಗಿರಬೇಕು ಮಣ್ಣು, ಯಾಕಂದರೆ ಪುನಃ ಪುನಃ ನಮಗೆ ನೀರು ಹಾಕಲಿಕ್ಕೆ ಸಿಗುವುದಿಲ್ಲ. ಒಮ್ಮೆ ನೀರು ಹಾಕಿದರೆ ಆಯಿತು. ಈ ಗೆಲ್ಲನ್ನು ಹೀಗೆ ಇಡಬೇಕು, ಈ ಮಣ್ಣಿನ ಮೇಲೆ ಇಡಬೇಕು. ಗೆಲ್ಲು ಫುಲ್ ಕವರ್ ಆಗಬೇಕು, ಯಾಕಂದರೆ ಬೇರು ಬರಬೇಕಲ್ಲ. ಹಾಗಾಗಿ ಒಂದು ಕುಡಿಯನ್ನು ನಾನು ಹೊರಗೆ ಬಿಟ್ಟಿದ್ದೇನೆ, ನಾನು ನಿಮಗೆ ತೋರಿಸ್ತೇನೆ ನೋಡಿ. ಕತ್ತಲೆಯಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ. ಹೀಗೆ ಅದಕ್ಕೆ ಕಟ್ಟಬೇಕು, ಬಳ್ಳಿಯ ಸಹಾಯದಿಂದ ಕಟ್ಟಬೇಕು. ಕಟ್ಟಿದೆ ನಾನು. ಇದನ್ನು ಹೀಗೆ ಬಿಡುವುದಿಲ್ಲ, ಯಾಕಂತ ಹೇಳಿದರೆ ವೆಯ್ಟ್ ಆದರೆ ಇದು ಕೆಳಗೆ ಕಟ್ಟಾಗುವ, ಬುಡಕ್ಕೆ ಪೆಟ್ಟಾಗುವ ಸಾಧ್ಯತೆ ಇರ್ತದೆ. ಬುಡಕ್ಕೆ ಪೆಟ್ಟಾದರೆ ಗಿಡ ಸಾಯ್ತದೆ, ಬೇರು ಬರುವುದಿಲ್ಲ. ಹಾಗಾಗಿ ನೋಡಿ, ಒಂದು ಗೆಲ್ಲನ್ನು ನಾನು ಹೊರಗೆ ಬಿಟ್ಟಿದ್ದೆ, ಒಂದು ಕುಡಿಯನ್ನು ಹೊರಗೆ ಬಿಟ್ಟಿದ್ದೇನೆ. ನಾನು ಇದಕ್ಕೆ ಕವರಿಂದ ಹೀಗೆ ಮೇಲೆ ಕೋಲಿಗೆ ಕಟ್ತೇನೆ, ಯಾಕಂತ ಹೇಳಿದರೆ ವೆಯ್ಟು ಕೋಲ್ ಮೇಲೆ ಹೋಗ್ತದೆ. ಹಾಗಾಗಿ ಇಲ್ಲ ಅಂದರೆ ಬುಡಕ್ಕೆ ಪೆಟ್ಟಾಗುವ ಸಾಧ್ಯತೆ ಇರ್ತದೆ. ನಾನು ನಿಮಗೆ ತೋರಿಸುವ ಅಂತ ಮಾಡಿದ್ದು. ಇದು ಅತಿ ಚಿಕ್ಕದಾದ ಗಿಡ, ಇನ್ನೂ ದೊಡ್ಡದಾಗಿ ಬರಬೇಕು ಗೆಲ್ಲು, ಆವಾಗ ನಮಗೆ ಇನ್ನೊಂದು ಗಿಡವನ್ನು ಮಾಡಲಿಕ್ಕೆ ಸಹಾಯ ಆಗ್ತದೆ. ಹಾಗೂ ನನ್ನ ಎಲ್ಲ ಸಬ್ಸ್ಕ್ರೈಬರಿಗೂ ನಾನು ಕೇಳೋದಷ್ಟೇ, ನಿಮಗೆ ಗಿಡ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಬೇಕಿದ್ದರೆ ಗಿಡ ಕೊಡ್ತೇನೆ. ನೀವೇ ಬಂದು ತಗೊಂಡು ಹೋಗಬೇಕಾಗ್ತದೆ, ನನಗೆ ಬಂದು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ನೀವೇ ಬಂದು ತಗೊಂಡು ಹೋಗಬೇಕಾಗ್ತದೆ. ಹಾಗೆ ನೀವು ಮೊದಲೇ ಹೇಳಬೇಕು ನನಗೆ ಗಿಡ ಬೇಕಂತ ಹೇಳಿ, ಆವಾಗ ನಾನು ಮಾಡಿಕೊಡಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.